ನಮಸ್ಕಾರಗಳು. ಏನು ಮೊನ್ನೆ ಬಸನಗೌಡ, ನಮ್ಮ ನಗರ ಶಾಸಕರಾದಂಥ Basanagowda Patil Yatnal ಅವರು, ನಮ್ಮ ಕೇಂದ್ರ ಸಮಿತಿಯವರು ಅವ್ರನ್ನ ಉಚ್ಚಾಟನೆ ಮಾಡಿದ ವಿಷಯ ಗೊತ್ತಾಯಿತು. ನಮ್ಮ ರಾಜ್ಯ ನಾಯಕರು ಹಾಗೂ ಕೇಂದ್ರ ನಾಯಕರಿಗೆ ಭಾಳ ಲೇಟ್ ಮಾಡಾದ್ರೂ ಒಂದು ಒಳ್ಳೆಯ ನಿರ್ಧಾರ ತೊಂದರು ಅಂತೇಳಿ ನಮಗೆ ಕಾರ್ಯಕರ್ತರಿಗೆ ಏನು ಗೊಂದಲ ಇತ್ತಲ್ಲ, ಅದು ನಿವಾರಣೆ ಆಯಿತು. ಎಲ್ಲ ನಮ್ಮ ನಾಯಕರಿಗೆ ಮೊಟ್ಟ ಮೊದಲಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. Basanagowda Patil Yatnal ಅವರು ಇವತ್ತು ಅವರ ಬೆಂಬಲಿಗರು ಏನು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ, ಅವರು ಏನು ಇವತ್ತು ನಾವು ನೋಡ್ತಾ ಇದ್ದೇವೆ, ಸುಮಾರು 2 ವರ್ಷದಿಂದ ಪಕ್ಷದ ನಮ್ಮ ಭಾರತೀಯ ಜನತಾ ಪಕ್ಷ ಒಂದು ಶಿಸ್ತಿನ ಪಕ್ಷ. ಯಾವ ರೀತಿ ಶಿಸ್ತನ್ನು ಮೈಗೂಡಿಸಿ ಬಂದೈತೆ ಅನ್ನೋದು ಇಡೀ ನಮ್ಮ ದೇಶದಲ್ಲೇ ಗೊತ್ತು. ಎಲ್ಲ ಪಕ್ಷದಲ್ಲಿರುವಂಥ ಇವನೇ ಬೇರೆ, ನಮ್ಮ ಭಾರತೀಯ ಜನತಾ ಪಕ್ಷದ ಇರುವಂಥದ್ದು ಒಂದು ಶಿಸ್ತಿನ ಪಕ್ಷ. ನಮ್ಮ ಕೇಂದ್ರ ನಾಯಕರು ಕೂಡ ಅವರಿಗೆ ಸಾಕಷ್ಟು ಅವಕಾಶಗಳನ್ನು ಕೊಟ್ಟರು. 2 ವರ್ಷದಿಂದ ಅವಕಾಶಗಳನ್ನು ಕೊಟ್ಟರು ಅವರಿಗೆ ಸುಧಾರಿಸ್ಕೋಬೇಕು ಅಂತೇಳಿ. ಆದ್ರೆ Basanagowda Patil Yatnal ಅವರು ಸುಧಾರಿಸ್ಕೊಳ್ಳಿಲ್ಲ. ಈಗ ಅವರು ಬೆಂಬಲಿಗರು ಕೂಡ ಅವರು ಸಲಹೆಗಳನ್ನು ಕೊಡಬೇಕಾಗಿತ್ತು ಈ ಹಿಂದೆನೆ. ಅಲ್ಲ, ನಾವು ಹಿಂದುತ್ವ ಮತ್ತು BJP, ಕಟ್ಟಾ BJPಗಳು, ಕಟ್ಟಾ ಹಿಂದುತ್ವವಾದಿಗಳು ನಾವು ಅಂತೇಳಿ ಇವತ್ತು ಮೀಡಿಯಾ ಮುಂದೆ ಏನು ಹೇಳ್ಕೊಳ್ತಾ ಇದ್ದಾರಲ್ಲ, ಅವರು ಬಸನಗೌಡ ಪಾಟೀಲ್ ಅವರಿಗೆ ಸಲಹೆಗಳನ್ನು ಕೊಡಬೇಕಾಗಿತ್ತು. ನಮ್ಮ ಪಕ್ಷ ಹಿಂದುತ್ವದ ಆಧಾರ ಮೇಲೆ ಬಂದಿದೆ ಮತ್ತು ಹಿಂದುತ್ವದ ಇದ್ರ ಮೇಲೆ ಬಂದಿದೆ. ನಮ್ಮ ಬಸನಗೌಡರಿಗೆ ಹಿಂದೂ ಫೈರ್ ಬ್ರ್ಯಾಂಡ್ ಮತ್ತು ಹಿಂದೂ ಹುಲಿ ಅಂತೇನು ಹೇಳ್ಕೊಳ್ತಾ ಇದ್ದಾರಲ್ಲ, ಅವರು ಸಲಹೆ ಕೊಡಬೇಕಾಗಿತ್ತು. ಗೌಡ್ರ ಸ್ವಲ್ಪ ಬಾಯಿ ಮುಚ್ಕೊಂಡು ಸುಮ್ಮನಿರಿ, ಪಕ್ಷ ಡ್ಯಾಮೇಜ್ ಆಗತೈತಿ, ನಮ್ಮ ಹಿಂದುತ್ವ ಪಕ್ಷ ಡ್ಯಾಮೇಜ್ ಆಗತೈತಿ, ನಮ್ಮ ಎಲ್ಲ ಸಂಘಟನೆಗಳು ಇದು ಆಗತ್ತವ, ಅದಕ್ಕೆ ದಯಮಾಡಿ ತಾವು ಬಾಯಿ ಮುಚ್ಕೊಂಡಿದ್ರೆ ನಮ್ಮ ಪಕ್ಷನೂ ಬಲಿಷ್ಠ ಆತೈತಿ, ಹಿಂದುತ್ವನೂ ದೇಶದಾಗ ಒಂದು ಕರ್ನಾಟಕ ರಾಜ್ಯದಲ್ಲಿ ನಾವು ಹಿಂದುತ್ವದ ಇದ್ರ ಮ್ಯಾಗ ಹೋಗಕ್ಕೆ ಅನುಕೂಲ ಆತೈತಿ ಅಂತೇಳಿ ಅವ್ರ ಸಲಹೆಗಳನ್ನು ಕೊಡಬೇಕಾಗಿತ್ತು. ಏನೀಗ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅವರು.
ಪಕ್ಷದ ಬಗ್ಗೆ, ಹಿಂದುತ್ವದ ಬಗ್ಗೆ ಕಾಳಜಿ ಇದ್ದಂಥವ್ರು ಇದ್ದರೆ ಅವರು ಸಲಹೆಗಳನ್ನು ಕೊಡ್ತಿದ್ರು. ಮತ್ತು ಇವರು ಬಸನಗೌಡರಿಗೆ ಅದರ ಬಗ್ಗೆ ಇದು ಇಲ್ಲ. ಹಿಂದುತ್ವ ಬರೀ ಬಾಯಲ್ಲಿ ಹೇಳ್ತಾರೆ ಅವರು. ಹಿಂದುತ್ವ ಬಗ್ಗೆ, ಭಾರತೀಯ ಜನತಾ ಪಕ್ಷದ ಬಗ್ಗೆ ಅವ್ರಿಗೆ ಅಷ್ಟೊಂದು ಗೌರವ ಇತ್ತಂದ್ರೆ ನಮ್ಮ ನಾಯಕರು ಕೂಡ ಅಷ್ಟೇ ಗೌರವ ಕೊಡ್ತಿದ್ರು, ಪಕ್ಷಕ್ಕೂ ಅಷ್ಟೇ ಗೌರವ ಕೊಡ್ತಿದ್ರು ಮತ್ತು ಅಷ್ಟೇ ಗೌರವದಿಂದ ನಡ್ಕೊಳ್ತಿದ್ರು. ಮತ್ತು ಅವರಿಗೆ ಸಾಕಷ್ಟು ನಮ್ಮ ಪಕ್ಷ ಇವತ್ತು ಕೇಂದ್ರ ಸಚಿವರನ್ನಾಗಿ ಮಾಡಿದೆ, ಶಾಸಕರನ್ನಾಗಿ 3 ಸಲ ಆಯ್ಕೆ ಮಾಡಿದೆ. ಇದನ್ನೆಲ್ಲ ಮರೆತು ಪಕ್ಷವನ್ನು ಹಾಳು ಮಾಡುವಂಥ ಕೆಲಸವನ್ನು ಮಾಡೋದಕ್ಕೆ ತಾವು ಮಾಡಿದ್ದನ್ನು ತಾವು ಉಂಡಾರ. ಅದನ್ನು ಬೇರೆಯವರಿಗೆ, ಯಡಿಯೂರಪ್ಪನವ್ರಿಗಾಗಲಿ, ವಿಜೇಂದ್ರ ಅವ್ರಿಗಾಗಲಿ, ಅಥವಾ ನಮ್ಮ ಇನ್ನುಳಿದ ಯಾರೇ ಪಕ್ಷದ ಹಿರಿಯರಾಗಲಿ ಗೂಬಿ ಕೊಡಿಸುವಂಥ ಕೆಲಸ ಮಾಡಬೇಡ್ರಿ ಗೌಡ್ರೆ. ಯಾಕಂತಂದ್ರೆ ನೀವು ರಾಜ್ಯ ನಾಯಕರು, mass leader, Hindu fire brand ಅದಿರಿ. ನಿಮಗೆ ಮತ್ತೆ ಹೊಳ್ಳಿ ಮರಳಿ ತಗೋ ಅಂತೇಳಿ ಸ್ಟ್ರೈಕ್ ಮಾಡೋಕ್ಕಿಂತ ಬದಲು ನೀವು ಎಲ್ಲ ನಿಮ್ಮ ಕಾರ್ಯಕರ್ತರಿಗೆ, ಹಿರಿಯರಿಗೆ ಕರೆದು ಒಂದು ಸೂಚನೆ ಕೊಡ್ರಿ. ನನ್ನ ತಾಕತ್ತು ಎಟ್ಟೈತಿ, 140 ಸೀಟ್ ಗೆಲ್ಲಿಸುವಂಥ ತಾಕತ್ತೈತಿ ಗೌಡ್ರಿಗೆ. ಮತ್ತೆ ಯಾಕೆ BJP ಒಳಗೆ ಹೋಗೋನು, ನನ್ನ ಹಿಂದುತ್ವದ ಆಧಾರದ ಮೇಲೆ ನಾ ಗೆಲ್ಲಿಸಿ ತೋರಿಸ್ತೇನೆ BJP ಅವರು ಅಂತೇಳಿ ನೀವು ಕಾರ್ಯಕರ್ತರಿಗೆ ಕರೆ ಕೊಡ್ರಿ. ಪಕ್ಷ ಕಟ್ತೇನೆ ಅಂತಿಲ್ಲ, ಕಟ್ರಿಲ್ಲ. ಮತ್ತೆ ಯಾಕೆ ಸ್ಟ್ರೈಕ್ ಮಾಡಿಸಿ ಹೊಳ್ಳಿ ಪಕ್ಷಕ್ಕೆ ಬರ್ತೇವೆ, ಪಕ್ಷಕ್ಕೆ ಇದನ್ನ ಮಾಡೋದು ಬೇಡ ಗೌಡ್ರೆ. ನಿಮ್ಮ ತಾಕತ್ತೇನೈತಲ್ಲ ತೋರಿಸ್ರಿ. ನಿಮ್ಮ ಕಾರ್ಯಕರ್ತರಿಗೆ ಕರೆದು ಹೇಳ್ರಿ, ಇಲ್ಲ ನನ್ನ ತಾಕತ್ತು ತೋರಿಸ್ಬೇಕಾಗೈತಿ BJP ಅವ್ರಿಗೆ, ಮತ್ತು ಬೇರೆ ಪಕ್ಷದವ್ರಿಗೆ ಗೊತ್ತಾಗ್ತೈತಿ ನಿಮ್ಮ ತಾಕತ್ತು ಎಟ್ಟೈತಿ ಏನಿಲ್ಲ, ಅದನ್ನು ಮಾಡಿರಿ. ಸುಮ್ಮನೆ ಅಲ್ಲಿ ಗಲಾಟೆ ಮಾಡಿಸೋದು ಯಾರಿಗ್ರೆ ನಿಮ್ಮ ಸಿರಿ ಸ್ಟಾಫ್ದವ್ರಿಗೆ, ಎಲ್ಲ ಸ್ಟಾಫ್ದವ್ರಿಗೆ ಕರೆಸಿ ಸ್ಟ್ರೈಕ್ ಮಾಡಿಸೋದ್ರಿಂದ ಲಾಭ ಇಲ್ರಿ ಗೌಡ್ರೆ. ಯಾವ ಕಾರ್ಯಕರ್ತರು ನಿಮ್ಮ ಹಿಂದಿಲ್ಲ. ಏನು ನಿಮ್ಮ ಮೊನ್ನೆ ಸ್ವಲ್ಪ ದಿವಸ ಹಿಂದೆ ಏನು ಬಂದಿದ್ರಲ್ಲ, ಅವ್ರು ನಿಮ್ದಿಂದ ಹೋಗ್ಯಾರ. ಗಟ್ಟಿ ಇರುವಂಥ ಕಾರ್ಯಕರ್ತರು ಅದಾರ ಇಲ್ಲೇ, ನಿಮ್ಮಿಂದ ಹೋಗಲ್ಲ ಅವರು. ಮತ್ತು ಯಾವಾಗಲೂ ಗಟ್ಟಿನೇ ಅದಾರ ಅವರು, ಈಗಾದರೂ ಗಟ್ಟಿಯಾಗೇ ಉಳಿತಾರೆ. ಮತ್ತು ಪಕ್ಷ ಇವರಿಂದ ಯಾವುದೇ ರೀತಿಗೆ ತೊಂದರೆ ಆಗ್ತೈತೆ ಅನ್ನೋದು ಏನು ಕಲ್ಪನೆ ಐತಲ್ಲ, ಅದು ಯಾವುದೇ ರೀತಿಯಿಂದ ಕಲ್ಪನೆಯನ್ನು ತಾವು ತಲೆಯಾಗಿ ಇಟ್ಕೊಳಕ್ಕೆ ಹೋಗ್ಬೇಡ್ರಿ. ಹಿಂದೆ ಕೂಡ Basanagouda Patil ಅವರು ನಮ್ಮ ಪಕ್ಷದಾಗ ಇಲ್ಲಾರ್ದಾಗೆ ನಮ್ಮ ಜಿಲ್ಲಾದಾಗ 5 ಸೀಟ್ಗಳು ಇದ್ದವು, ಶಾಸಕರಿದ್ರು, 5 ಮಂದಿ ಶಾಸಕರಿದ್ದರು. ಇವರು ಪಕ್ಷ ಒಳಗೆ ಬಂದ ಮ್ಯಾಗ ಈಗ ಇವತ್ತು ನೋಡ್ತೀರಿ ಒಬ್ಬರೇ ಅದಾರ ಇವರು. ಅಂದ್ರೆ ಇವ್ರ ತಾಕತ್ತು ತೋರಿಸ್ಬೇಕಾಗಿತ್ತಲ್ಲ, ಹೋದ ಎಲೆಕ್ಷನ್ ಆಗಲಿ ಅಥವಾ ಅದ್ರ ಹಿಂದಿನ ಎಲೆಕ್ಷನ್ದಾಗ ತೋರಿಸ್ಬೇಕಾಗಿತ್ತು. ಅದಕ್ಕೆ ಇವ್ರದ್ದು ಪಕ್ಷಕ್ಕೆ ಏನೋ ಕೊಡುಗೆನೂ ಇಲ್ಲ, ಇವ್ರದ್ದು ಅವಶ್ಯಕತೆನೂ ಇಲ್ಲ. ಒಳ್ಳೆ ನಿರ್ಧಾರ ತೊಗೊಂಡಾರ ನಮ್ಮ ಹೈಕಮಾಂಡ. ಅದಕ್ಕೆ ನಮ್ಮ ಹೈಕಮಾಂಡ್ ಏನು ನಿರ್ಧಾರ ತೊಗೊತೈತಲ್ಲ, ನಾವು ಇಡೀ ಎಲ್ಲ ಕಾರ್ಯಕರ್ತರು ಏನು ಗೊಂದಲದಾಗಿದ್ರಲ್ಲ ಎಲ್ಲರೂ ಇವತ್ತು ಒಂದು ಇಡೀ ನಮ್ಮ ಜಿಲ್ಲೆ ಆಯಿತು, ರಾಜ್ಯದ ಜನ ಕಾರ್ಯಕರ್ತರಾಯಿತು, ಒಳ್ಳೆಯ ಪಕ್ಷ ಸಂಘಟನೆ ಮಾಡಿ ಬರುವಂಥ ದಿನಗಳಲ್ಲಿ ಚುನಾವಣೆಯನ್ನು ನಾವು ಎದುರಿಸಿ ಮತ್ತೆ ಸರ್ಕಾರವನ್ನು ನಮ್ಮ ಭಾರತೀಯ ಜನತಾ ಪಕ್ಷದ ಸರ್ಕಾರ ರಚನೆ ಮಾಡ್ತೇವೆ. ಬಸನಗೌಡರ ಅವಶ್ಯಕತೆ ಪಕ್ಷಕ್ಕೂ ಇಲ್ಲ. ಮುಂದೆ ಅವರು ಏನಾದರೂ ಅವ್ರ ಕಾರ್ಯಕರ್ತರಿಗೆ ತಗೊಂಡು ತಮ್ಮ ತಾಕತ್ತನ್ನು ತೋರಿಸ್ಬೋದು ಅಂಥೇಳಿ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಸಿ ಸಿ ಪಾಟೀಲ್ ಇರ್ಬೋದು, ನಿರಾಣಿ ಅವರು ಇರ್ಬೋದು, ಎಲ್ಲರೂ ಅವ್ರಿಗೆ ಇದ್ರೆ ಒಂದೇ ಪಕ್ಷದಾಗಿದ್ದ ಅವ್ರನ್ನೇ ಹಿಗ್ಗ ಮುಗ್ಗ ತೊಳೆದಾರ ಅವರು. ಅವ್ರು ಈಗ ರಾಜೀನಾಮೆ ಕೊಟ್ಟು ಇವ್ರ ಸಂಬಂಧ ಹೆಂಗೆ ಬೆನ್ನ ಹತ್ತಾರೆ? ಸಮಾಜದವ್ರು ಯಾವುದಿಲ್ಲ ರೀ, ಅವ್ರಿಗ್ರೆ ಗೌರವ ಕೊಡಬೇಕಾಗಿತ್ತಲ್ಲ. ಅವರು ಪಂಚಮಸಾಲಿಯವರು, ಇವರು ಪಂಚಮಸಾಲಿಯವರಲ್ಲ.
ಸಮಾಜದವ್ರ ಅಂತೇಳಿ ಮಾತಾಡ್ರಿ.
ಸಮಾಜ
ಈ ಸುರೇಶ್ ಬಿರಾದರ್ ಅವರಾದ್ರೂ ಸಮಾಜದವ್ರೆ ಅಂತಾನೆ ಮಾತಾಡ್ತಾ ಇರೋದಲ್ಲ.
ಈಗ
ಅದು ನೋವು ಆಗುವಂಗೆ ಮಾತಾಡಬಾರ್ದು
ಅದೇ ನಾ ಏನು ಹೇಳ್ತೇನೆ ರೀ,
ಅಲ್ಲ, ಪ್ರಮುಖವಾಗಿ ಘಟಕಾಂಬಳಿ ಅವರೇ, ಸುರೇಶ್ ಅವರೇ, ಬಸನಗೌಡರು ಒಂದು ವೇಳೆ ಮತ್ತೆ ಬಿಜೆಪಿ ಪಕ್ಷದಲ್ಲಿ ಕರ್ಕೊಂಡ್ರೆ, ಈಗ ನಾಳೆ ಡೆಡ್ಲೈನ್ಗೆ ಏನಾದರೂ ಹೆದರಿ, ವರಿಷ್ಠರ ಹೆದರಿ ತಗೊಂಡ್ರೆ ಏನು ನಿಮ್ಮ ಸಾಧ್ಯತೆ ಇದೆ?
ನಮ್ಮ ವರಿಷ್ಠರ ನಿರ್ಣಯ ಎಲ್ಲ ನೋಡಿ ಮಾಡಿ, ಗೌಡ್ರ ತಾಕತ್ತು ನೋಡಿ ಮಾಡಿನೇ ಅವ್ರನ್ನ ನಿರ್ಣಯ ತೊಗೊಂಡಾರೆ. ಹೊರಗೆ ತಗೊಳ್ಳೋದಿಲ್ಲ ಅನ್ನೋದು 100ಕ್ಕೆ 100 ನಮಗೆ ಗೊತ್ತೈತಿ, ಒಳಗೆ ತೊಗೊಳೋದಿಲ್ಲ ಅನ್ನೋದು.
ಸರ್. ನಮ್ಮಲ್ಲಿ
ಈಗ ತೊಗೊಂಡಿದ್ರಂದ್ರೆ ಈಗಾಗಲೇ ಸಾಕಷ್ಟು ಅನುಭವ ಆಗೈತಿ ನಮ್ಮ ಪಾರ್ಟಿ ಲೀಡರ್ಸ್ಗಳಿಗೆ. ಆ ಅನುಭವವನ್ನು ಉಂಡ ಮ್ಯಾಗೂ ತೋತಾರಂದ್ರೆ ಅದು ಸಾಧ್ಯ ಇಲ್ಲ. ಅದು ಅಂತೂ ಕನಸಿನ ಮಾತಂತ ನಾನು ಹೇಳ್ತೀನಿ.
ಮತ್ತು ನಮ್ಮಲ್ಲಿ ವ್ಯಕ್ತಿಗಿಂತ ಪಕ್ಷ ದೊಡ್ಡದು, ಪಕ್ಷಕ್ಕಿಂತ ದೇಶ ದೊಡ್ಡದು ಅಂತಕ್ಕಂಥದ್ದು ಏನು ಒಂದು ಸಿದ್ಧಾಂತ ಅದ. ಸೊ ಹೀಗಾಗಿ ವ್ಯಕ್ತಿ ಮೇಲೆ ನಮ್ಮ ಪಾರ್ಟಿ ನಿಂತಿಲ್ಲ, ಕೇಡರ್ ಬೇಸ್ಡ್ ಪಾರ್ಟಿ ಇದೆ, ಕಾರ್ಯಕರ್ತರ ಮೇಲೆ ಪಾರ್ಟಿ ನಿಂತಿದೆ. ಹೀಗಾಗಿ ಅದು ಆ ರೀತಿ ನಿರ್ಣಯ ತಗೊಳ್ಳೋದು ಭಾಳ ಕಡಿಮೆ.
ಒಂದು ವೇಳೆ ಅವರು ಪಕ್ಷ
ಈ ಹಿಂದೂ ಸಾಕಷ್ಟು ಬಾರಿ
ಒಂದು ವೇಳೆ ನಮ್ಮ ಪಾರ್ಟಿಯವರು ನಿರ್ಣಯ ತೊಂದ್ರಂದ್ರೆ, ಒಂದು ವೇಳೆ ಬಸನಗೌಡ್ರು ಒಪ್ಕೊಂಡು ಬಂದ್ರಂದ್ರೆ ಅವರಟ್ಟ ನಿರ್ಲಜ್ಜ ಮನುಷ್ಯ ಯಾರೂ ಇಲ್ಲ ಅಂತೇಳಿ ತಿಳ್ಕೊತೀವಿ ರೀ.
ಈ ಹಿಂದೂ
ನಿರ್ಲಜ್ಜ ಮನುಷ್ಯನೇ ಯಾರೂ ಇಲ್ಲ. ಈ ಟೀಮ್ನಿಗೆ ಅವಮಾನ ಮಾಡಿ ಹೊರಗೆ ಹಾಕಿ ಇದು ಮಾಡೋರ್ನು ಅವ ಬರ್ತಾನಂದ್ರೆ ಅವ್ರು ಬರಬಾರ್ದು ನಿಜವಾಗ್ಲೂ ತೋರ್ತಾರೆ.
ಸರ್
ಯಾಕಂದ್ರೆ 3 ಸಲ ಹೋಗ್ಯಾರ, 3 ಸಲ ಹೊರಗೆ ಹಾಕ್ಯಾರ ಅವ್ರಿಗೆ. 3 ಸಲ ತೊಂದಾರ, 3 ಸಲ ಹೊರಗೆ ಹಾಕ್ಯಾರ. ಈಗ 4ನೇ ಸಲನೂ ಬರ್ತೀನಿ ಅಂತೇಳಿ ಕಾಲು ವರ್ಷ ಬರ್ತಾನಂತಂದ್ರೆ ಅವ್ರಂಥ ನಿರ್ಲಜ್ಜ ಮನುಷ್ಯನೇ ಯಾರೂ ಇಲ್ಲ ಅಂತೇಳಿ ನಾವು ತಿಳ್ಕೊಬೇಕು.
ಸರ್, ಮತ್ತೆ ಈಗ ಹೈಕಮಾಂಡ್ ಹೊರತಾರ ಅಂತ ಬರ್ತಾರಲ್ಲ, ಅವ್ರಿಗೆ ಏನಂತೀರಿ ನೀವು?
ಈಗ ಅವ್ರು ಇವ್ರ ಸಂಬಂಧ ಒಂದು ವೇಳೆ ಹೈಕಮಾಂಡ್ ತೊಂದ್ರೆ ಇವ್ರ ಸಂಬಂಧ ಏನೂ ತೊಳೋದಿಲ್ಲ.
ಅವರು ನಿರ್ಲಜ್ಜ.
ಎಲ್ಲ ಅಲ್ಲ, ನಿರ್ಲಜ್ಜ ಅಲ್ಲ, ಇವ್ರ ಸಂಬಂಧ ತೋಳೋದಿಲ್ಲ. ಈ ಪಂಚಮಸಾಲಿ ನಾಯಕರು ಯಾರಾದರೂ ಒತ್ತಡ ಮಾಡಿದ್ರೆ ಒಳ್ಳೆಯವ್ರು ಅದಾರ. ನಮ್ಮ ಪಕ್ಷದಲ್ಲಿ ಪಂಚಮಸಾಲಿ ನಾಯಕರು ಸಾಕಷ್ಟು ಒಳ್ಳೆಯವರು ಅದಾರ. ಅವರಿಂದ ಇಡೀ ಒಂದು ಸಮಾಜದ ಓಟ್ ಬರುವಂಥ ಇದು ಐತಿ, ಇವ್ರದ್ದೇನು ಯೂಸ್ ಇಲ್ಲ. ಅಂಥವ್ರು ಏನಾದರೂ ಒತ್ತಾಯ ಮಾಡಿ ತೋತೇನಂತಂದ್ರೂ ಅದು ಇವರು ಬರಬಾರ್ದು ಅಂತೇಳಿ ನನ್ನ ಇದು.
ಸರ್, ಈ ಹಿಂದೂ ಅವ್ರನ್ನ ವಜಾ ಮಾಡಿದಾಗ ಮತ್ತೆ ಇದೇ ಕರೆತಂದ್ರು ವಾಪಸ್ಸು, ಮತ್ತೀಗ ಅವರಿಗೆ ಮುಳುವಾತು. ಈಗ ಮತ್ತೆ ಮುಂದಿನ ಸಂದರ್ಭದಲ್ಲಿ ಮತ್ತೆ ಅದೇ ಥರ ಅವಕಾಶಗಳು ಬಂದ್ರೆ ಮತ್ತೆ ಹೆಂಗ್ ಮಾಡ್ತಾರೆ?
ಆ ಥರ ಬರೋದಿಲ್ಲ ಅಂತೇಳಿ ನಮ್ಗೆ ಇದು ಐತಿ.
ಮುಂದಿನ ನೋಡೋದ್ರಿ,
ಒಂದೇ ಬಂದ್ರೆ ಆ ಟೈಮ್ ಸಂದರ್ಭದಾಗ ನೋಡೋಣ ರೀ.
ಅದು ಮುಂದಿಂದು ಈಗ ಹೆಂಗೆ ಹೇಳಕ್ ಬರ್ತದೆ?
ಓಕೆ.